ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಏನು ಕರ್ನಾಟಕದ ಪ್ರಥಮ ದರ್ಜೆ ಕಾಲೇಜುಗಳಿಗೆ guest faculty recruitment ಮಾಡಬೇಕು ಅಂತ ಹೇಳಿ ನೋಟಿಫಿಕೇಶನ್ ಆಗಿದೆಯೋ, ಎಷ್ಟೋ ಮಂದಿ ಆಲ್ರೆಡಿ ಅಪ್ಲಿಕೇಶನ್ ನ ಹಾಕ್ತಾ ಇದ್ದಾರೆ. ಕೆಲವು ಮಂದಿಗೆ ಹಾಕ್ಬೇಕಾ ಬೇಡವಾ ಅಂತಕ್ಕಂಥ ಡೌಟ್ ಇದೆ. ಎಷ್ಟೋ ಜನ ನನ್ನ ಚಾನೆಲ್ ನಲ್ಲೂ ಕೂಡ ಬಂದು ಕಾಮೆಂಟ್ ಅನ್ನ ಮಾಡ್ತಾ ಇದ್ದಾರೆ, ನಂದು ಕೆಸೆಟ್ ಆಗಿದೆ ಆದ್ರೆ ಸರ್ಟಿಫಿಕೇಟ್ ಬಂದಿಲ್ಲ, ನಂದು ನೆಟ್ ಕೆಸೆಟ್ ಆಗ್ಲಿಲ್ಲ, ಅಪ್ಲೈ ಮಾಡ್ಬೋದಾ, ನಂದು MLIC ಆಗಿದೆ, ಲೈಬ್ರರಿಗೆ ಅಪ್ಲೈ ಮಾಡ್ಬೋದಾ, ಈ ತರ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಜೊತೆಗೆ ಅಪ್ಲೈ ಮಾಡ್ಲಿಕ್ಕೆ ಇನ್ನೇನು ಲಾಸ್ಟ್ ಡೇಟ್ ಕೂಡ ಬರ್ತಾ ಇದೆ. ಹೀಗಿರುವಾಗ್ಲೇ ಮತ್ತೊಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು guest faculty ಕೆಲಸ ಮಾಡ್ತಿದಾರೋ, ಜೊತೆಗೆ ಏನು ಈಗ ಹೊಸ ರೂಲ್ಸ್ ಬಂದಿದೆ, 2018ರ UGC guide line ಪ್ರಕಾರನೇ ನಾವು ತಗೋಬೇಕು ಅಂತೇಳಿ. ಇಂತಹ ಸಂದರ್ಭದಲ್ಲಿ ಎಷ್ಟೋ ಮಂದಿ ಅತಿಥಿ ಉಪನ್ಯಾಸಕರು ಹೊರ ಹೋಗುವ ಸಂದರ್ಭ ಎದುರಾಗಿದೆ. ಜೊತೆಗೆ ಎಷ್ಟೋ ಮಂದಿ ಒಳಗೆ ಬರೋದಕ್ಕೆ ಅವಕಾಶ ಬೇಕು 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 ಅಂತ ಕಾಯ್ತಾ ಇದ್ದಾರೆ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲೇ ಈಗ ಮತ್ತೊಂದು ಸುದ್ದಿ ಎಲ್ಲಾ ಕಡೆ ಹರಿದಾಡಲು ಆರಂಭ ಆಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಏನು ಕೌನ್ಸಿಲಿಂಗ್ ನೋಟಿಫಿಕೇಶನ್ ಆಗಿದೆಯೋ, ಈ ಕೌನ್ಸಿಲಿಂಗ್ ಆಗದೆ ಇರೋ ಹಾಗೆ ಸ್ಟೇ ತರ್ತಕ್ಕಂಥದ್ದು. ಕಳೆದ ಬಾರಿ ಕೂಡ ಎಷ್ಟೋ ಅತಿಥಿ ಉಪನ್ಯಾಸಕರು ಕೋರ್ಟ್ಗೆ ಹೋಗಿ ಸ್ಟೇ ತಂದು ವೆಕೆಟ್ ಆಗಿ ಮತ್ತೆ ಕೌನ್ಸಿಲಿಂಗ್ ನಡೆದಿತ್ತು, ಅದು ಮಧ್ಯಂತರದಲ್ಲಿ. ಈಗ ಹೊಸದಾಗಿ 25-26 ಅಕಾಡೆಮಿಕ್ ಇಯರ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ ಎಂಬುದಾಗಿ DCE notification ನ ಹೊರಡಿಸಿದ ತಕ್ಷಣದಲ್ಲೇ ಇನ್ನೊಂದಷ್ಟು ಜನ ಕೋರ್ಟ್ಗೆ ಹೋಗಿದ್ದಾರೆ. ಜೊತೆಗೆ ಕೋರ್ಟ್ ಇಂದ ಸ್ಟೇ ಆರ್ಡರ್ ಬರುತ್ತೆ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಅದು ಕೂಡ 1/7/2025ರಂದೇ ಬರಬೇಕು ಅಂತಕ್ಕಂಥ ವೇಟಿಂಗ್ ಅಲ್ಲೂ ಕೂಡ ಇದ್ದಾರಂತೆ. ಹಲವು ಮೂಲಗಳ ಮಾಹಿತಿ ಪ್ರಕಾರ ಸ್ಟೇ ಆರ್ಡರ್ ಹಿಂದೆ ಬರುವ ಅವಕಾಶ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗ್ತಿದೆ. ಪ್ರೀತಿ ವೀಕ್ಷಕರೇ, ಎಷ್ಟೋ ಮಂದಿ ಒಳಗೆ ಬರಲು ಕಾಯ್ತಾ ಇದ್ದಾರೆ, ಎಷ್ಟೋ ಮಂದಿ ಒಳಗಿದ್ದು ಹೊರಗೋಗ್ತೀವಿ ಅಂತಕ್ಕಂಥ ಆತಂಕದಲ್ಲಿ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಮತ್ತೊಂದು ವಿಚಾರನೂ ಕೂಡ ಸುದ್ದಿಯಲ್ಲಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ಆಲ್ರೆಡಿ ವರ್ಕ್ ಮಾಡಿ ತುಂಬಾ ವರ್ಷಗಳಿಂದ ಈ ರಿಕ್ರೂಟ್ಮೆಂಟ್ ಅಲ್ಲಿ ಏನಾದ್ರೂ ಒಂದು ಅವಕಾಶ ಸಿಗುತ್ತೆ ಅಥವಾ ಸೇವಾ ಭದ್ರತೆ ಸಿಗುತ್ತೆ, ಕಾಯಂ ಆಗುತ್ತೆ ಅಂತ ತನ್ನ ಜೀವಮಾನದ ಅವಧಿಗಳನ್ನೇ ಇಲ್ಲಿ ಕಳೆದಿದಾರೋ ಅಂತವರು ಶತಾಯಗತಾಯ ನಾವು ಹೋರಾಟ ಮಾಡ್ತೀವಿ ಎಂಬುದಾಗಿ ನಿಂತಿದ್ದಾರೆ. ಅದು ಕೂಡ 10/7/2025ಕ್ಕೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಪ್ರತಿ ವೀಕ್ಷಕರೇ, ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ಅತಿಥಿ ಉಪನ್ಯಾಸಕರ ಒಯ್ದಾಟ ತುಂಬಾ ವರ್ಷಗಳದ್ದು, ಮತ್ತೆ ಇದಕ್ಕೊಂದು ಫುಲ್ ಸ್ಟಾಪ್ ಅಂತಕ್ಕಂಥದ್ದು ಇಲ್ವೇ ಇಲ್ಲ. ಜೊತೆಗೆ ಒಳಗಿರ್ತಕ್ಕಂಥವ್ರು, ಹೊರಗಿನಿಂದ ಒಳಗ್ ಬರ್ಬೇಕು ಅಂತಕ್ಕಂಥವ್ರು ಇಬ್ಬರಲ್ಲೂ ಕೂಡ ಆತಂಕಗಳು ಇದ್ದೇ ಇವೆ. ನಾನು ಕೆಲವು ಸಂದರ್ಭದಲ್ಲಿ ವಿಡಿಯೋ ಮಾಡಿದಾಗ ಹೇಳ್ತೀನಿ ನೋಡಿ, ಈ ಅತಿಥಿ ಉಪನ್ಯಾಸಕರ ಒಂದು ಸಮಸ್ಯೆ ಅಂತಕ್ಕಂಥದ್ದು ಒಂದು ಕರ್ಮಕಾಂಡ, ಪರಿಹಾರ ಆಗಲ್ಲ, ಸರ್ಕಾರಗಳು ಪರಿಹಾರವನ್ನು ಕೂಡ ಮಾಡೋದಿಲ್ಲ. ಈ ಹಿನ್ನೆಲೆಯಲ್ಲಿ ಗೊಂದಲದ ಗೂಡಾಗಿ ಕುಳಿತಿರ್ತಕ್ಕಂಥ ಈ ಅತಿಥಿ ಉಪನ್ಯಾಸಕರ ಈ ಸೇವೆ ಅದೆಷ್ಟರ ಮಟ್ಟಿಗೆ ಒಂದು ಒಳಿತನ್ನ ಕಾಣುತ್ತೋ ಆ ಭಗವಂತನೇ ಬಲ್ಲ. ಪ್ರೀತಿ ವೀಕ್ಷಕರೇ, ಸರ್ಕಾರ ಇದಕ್ಕೊಂದು ಸರಿಯಾದ ಮಾನದಂಡವನ್ನ ಹಾಕಿಕೊಂಡು ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ಇದು ಇವತ್ತಲ್ಲ ನಾಳೆಯಲ್ಲ ನಾಡಿದ್ದಲ್ಲ ಯಾವತ್ತೂ ಬಗೆಹರಿದ ಸಮಸ್ಯೆ ಆಗಿ ನಿಂತು ಬಿಡುತ್ತೆ. ಆ ಹಿನ್ನೆಲೆಯಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸಲು ನಿಮ್ಮ ಬಳಿಯಲ್ಲಿ ಯಾವ್ದಾದ್ರು ಐಡಿಯಾಗಳಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಈ ವಿಡಿಯೋ ಮಾಹಿತಿ ಇಷ್ಟ ಆಗಿತ್ತು, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.